ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಹಿಂದೆ ಸಂಕಲ್ಪ ಕೃಷ್ಣಾರ್ಪಣಗಳ ಸಿದ್ಧತೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿ, ಅದನ್ನು ಸಂಪೂರ್ಣ ಪಾಲನೆ ಮಾಡಿ, ಅನಂತರ ಇದನ್ನು ಪ್ಲೇ ಮಾಡಿಕೊಂಡು ನೀವು ಸಂಕಲ್ಪ ಕೃಷ್ಣಾರ್ಪಣಗಳನ್ನು ಮಾಡಬೇಕು. ದೇವರ ಮನೆಯಲ್ಲಿ ದೇವತಾ ಸಾನ್ನಿಧ್ಯದಲ್ಲಿ ಶುಚಿರ್ಭೂತರಾಗಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ಈಗ ಹೇಳುವ ಮೂರು ಮಂತ್ರಗಳನ್ನು ಕೇಳಿಸಿಕೊಳ್ಳಿ ಮತ್ತು ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಪುಂಡರೀಕಾಕ್ಷ ಪುಂಡರೀಕಾಕ್ಷ ಪುಂಡರೀಕಾಕ್ಷ. ಸೂರ್ಯನಾರಾಯಣಾಯ ನಮಃ. ಸೂರ್ಯನಾರಾಯಣಾಯ ನಮಃ. ಸೂರ್ಯನಾರಾಯಣಾಯ ನಮಃ. ಹನುಮಂತ ದೇವರು ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಸಕಲ ದೇವತೆಗಳು ನಮೋ ವಸ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಗುರುರಾಯರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಣ್ಣು ತೆರೆದು ಅಂಗೈಯಲ್ಲಿ ಉದ್ದು ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಿಕೊಳ್ಳಿ. ಭಕ್ತಿಯಿಂದ ಕೇಶವ ನಾರಾಯಣ ಮಾಧವ ಎಂದು ಜೋರಾಗಿ ಹೇಳಿ. ಕೇಶವ ನಾರಾಯಣ ಮಾಧವ ಎನ್ನುತ್ತಾ ಆ ನೀರನ್ನು ಪ್ರಾಶನ ಮಾಡಿ ಬಾಯಿ ಕುಡಿಯಿರಿ. ಹೀಗೆ ನೀರನ್ನು ಕುಡಿಯೋದರಿಂದ ದೇಹದ ಒಳಗಡೆ ಇರುವ ಎಲ್ಲ ಅಂಗಾಂಗಗಳು ಪವಿತ್ರವಾಗಿವೆ. ಅಲ್ಲಿ ಕೇಶವ ನಾರಾಯಣ ಮಾಧವ ಎಂಬ ಭಗವಂತನ ರೂಪಗಳು ಎಲ್ಲೆಡೆಯೂ ಕೂಡ ಸನ್ನಿಹಿತವಾಗಿವೆ ಅಂತ ಭಾವಿಸಿರಿ. ಅನಂತರ ಕೈ ಮುಗಿದು ಕುಳಿತುಕೊಳ್ಳಿ. ಮುಂದೆ ಹೇಳುವ ಎಲ್ಲ ಭಗವಂತನ ನಾಮಗಳನ್ನು ಕೇಳಿಸಿಕೊಳ್ಳಿ, ಮನಸ್ಸಿನಲ್ಲಿ ಹೇಳಿಕೊಳ್ಳಿ ಹಾಗೂ ನಿಮ್ಮ ಅಂಗಾಂಗಗಳಲ್ಲಿ ಆ ಭಗವದ್ರೂಪಗಳು ನೆಲೆಸಿವೆ, ಸನ್ನಿಹಿತವಾಗಿವೆ ಎಂದು ಭಾವಿಸಿರಿ. ಗೋವಿಂದ ವಿಷ್ಣು ಮಧುಸೂದನ ತ್ರಿವಿಕ್ರಮ ವಾಮನ ಶ್ರೀಧರ ಹೃಷಿಕೇಶ ಪದ್ಮನಾಭ ದಾಮೋದರ ಸಂಕರ್ಷಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಪುರುಷೋತ್ತಮ ಅಧೋಕ್ಷಜ ನಾರಸಿಂಹ ಅಚ್ಯುತ ಜನಾರ್ದನ ಉಪೇಂದ್ರ ಹರೇ ಶ್ರೀಕೃಷ್ಣ.
ಭಗವಂತನ ಈ ಇಪ್ಪತ್ನಾಲ್ಕು ರೂಪಗಳನ್ನು ಸ್ಮರಣೆ ಮಾಡಿದಾಗ ನಮ್ಮ ದೇಹದಲ್ಲಿ ಭಗವಂತನು ಇಪ್ಪತ್ನಾಲ್ಕು ರೂಪಗಳಿಂದ ಸನ್ನಿಹಿತನಾಗಿದ್ದಾನೆ. ಏತನ್ಮೂಲಕವಾಗಿ ನಮ್ಮ ದೇಹ ಪವಿತ್ರವಾಗಿದೆ ಎಂದು ಭಾವಿಸಬೇಕು. ಅನಂತರ ಒಳಗಡೆ ಇರುವ ಎಲ್ಲ ಕಶ್ಮಲವಾದ ವಾಯುವನ್ನು ಹೊರಗೆ ತಳ್ಳಿ ಉಸಿರಿನ ಮೂಲಕ ಭಗವಂತನ ಶ್ರೀರಾಮ ಎಂಬ ರೂಪವನ್ನು ಸ್ಮರಿಸ್ತಾ ಎಲ್ಲ ಉಸಿರನ್ನು ಹೊರಗೆ ಹಾಕಿ. ಅನಂತರ ಎಡಗೈ ಮೇಲೆ ಬಲಗೈ ಇಟ್ಟು ದೀಕ್ಷೆಯನ್ನು, ಸಂಕಲ್ಪವನ್ನು, ಶಪಥವನ್ನು ಮಾಡ್ತಾ ಹೋಗಿ. ಎಡಗೈ ಮೇಲೆ ಬಲಗೈ ಇಟ್ಟು ನೀವೀಗ ಮಾಡ್ತಾ ಇರುವಂಥದ್ದು ದೇವರ ಮುಂದೆ ಮಾಡ್ತಾ ಇರುವಂತಹ ಪ್ರತಿಜ್ಞೆ. ಈ ಪ್ರತಿಜ್ಞೆಯನ್ನು ದೇವರು ನಡೆಸಲಿ ಅಂತ ನೀವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಶುಭೇ ಶೋಭನೆ ಮುಹೂರ್ತೆ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿತಮೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಸಪ್ತ ಈ ವರ್ಷದಲ್ಲಿ ಸಪ್ತಚತ್ವಾರಿಂಶದಧಿಕ ಏಕೋನವಿಂಶತಿತಮೆ ಶಾಲಿವಾಹನಶಕೆ ಬೌ ಕಲಿಯುಗೆ ಬೌದ್ಧಾವತಾರೆ ರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ. ಈಗ ಯಾವ ಸಂವತ್ಸರ ಇದೆ ಆ ಸಂವತ್ಸರವನ್ನು ಹೇಳಬೇಕು. ಪ್ರಕೃತ ಕ್ರೋಧಿ ಸಂವತ್ಸರೇ ಋತು, ಯಾವ ಋತು ಇರುತ್ತೆ ಅದನ್ನು ಹೇಳಬೇಕು. ಈಗ ಹೇಮಂತ ಋತು, ಮಾಸ ಯಾವುದಿದೆ ಅದನ್ನು ಹೇಳಬೇಕು. ಈಗ ಪೌಷ ಮಾಸ ಇದೆ, ಪೌಷ ಮಾಸೆ ಪಕ್ಷ ಯಾವುದಿದೆ ಅದನ್ನು ಹೇಳಬೇಕು. ಶುಕ್ಲ ಪಕ್ಷೇ ತಿಥಿಯನ್ನು ಹೇಳಬೇಕು. ಶುಭತಿಥೌ ವಾರ ಹೇಳಬೇಕು. ಶುಭವಾಸರಯುಕ್ತಾಯಾಮ್ ನಕ್ಷತ್ರ ಯಾವುದಿದೆ ಅದನ್ನು ಹೇಳಬೇಕು. ಶುಭ ನಕ್ಷತ್ರೆ ಯೋಗಕರಣಗಳನ್ನು ಹೇಳಬೇಕು. ಶುಭಯೋಗೆ ಶುಭಕರಣೆ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಮಾಕಂ ಸಹ ಕುಟುಂಬಾನಾಂ. ಅದು ನಾವು ಏನೇ ಸಂಕಲ್ಪ ಮಾಡಬೇಕಾದ್ರೆ ನಮಗೆ ಮಾತ್ರ ಒಳ್ಳೆಯದಾಗಬೇಕು ಅಂತಲ್ಲ, ನನ್ನ ಜೊತೆ ಇರೋರೆಲ್ರಿಗೂ ಒಳ್ಳೆಯದಾಗಬೇಕು ಅಂತ ಅನುಸಂಧಾನ. ಆದ್ದರಿಂದ ಸಹ ಕುಟುಂಬಾನಾಂ ಕ್ಷೇಮ, ಮೊದಲು ಕ್ಷೇಮ ಆಮೇಲೆ ಸ್ಥೈರ್ಯ, ಎರಡು ಜೀವನದಲ್ಲಿ ಬಹಳ ಮುಖ್ಯ. ಮೊದಲು ನಮ್ಮ ಆತ್ಮರಕ್ಷಣೆ, ನಾವು ಬದುಕಬೇಕು, ನಮಗೆ ಯಾವುದೇ ಆಪತ್ತುಗಳು ಬರಬಾರದು, ಅದು ಮುಖ್ಯ. ಆಮೇಲೆ ಉಳಿದ ಇಷ್ಟಾರ್ಥಗಳು. ಕ್ಷೇಮ, ಸ್ಥೈರ್ಯ ಅಂದರೆ ಮನಸ್ಸಿನ ಸ್ಥೈರ್ಯ, ಆತ್ಮನ ಸ್ಥೈರ್ಯ, ದೇಹದ ಸ್ಥೈರ್ಯ. ಕ್ಷೇಮ, ಸ್ಥೈರ್ಯ, ವಿಜಯ, ಕೈ ಹಾಕಿದ್ದೆಲ್ಲ ವಿಜಯ ಸಿಗಬೇಕು. ವಿಜಯ, ವೀರ್ಯ, ಮತ್ತು ಅದು ವೀರ್ಯವತ್ತಾಗಬೇಕು ನಾವು ಮಾಡುವಂತಹ ಕೆಲಸ. ಅಭಯ, ಆಯುರಾರೋಗ್ಯ, ಭಯ ಬರಬಾರ್ದು ಮಾಡುವ ಕೆಲಸದಲ್ಲಿ, ಮತ್ತು ಆಯುಷ್ಯಕ್ಕೆ ಹಾನಿ ಬರಬಾರ್ದು, ಆರೋಗ್ಯಕ್ಕೆ ಹಾನಿ ಬರಬಾರ್ದು, ಮತ್ತು ಧನಕನಕಾದಿಗಳಿಗೆ ನಮಗೆ ಹಾನಿ ಬರಬಾರ್ದು. ಉಣ್ಲಿಕ್ಕೆ ಹಣವೇ ಇಲ್ಲ ಅಂದರೆ ನಾವೇನು ಸಾಧನೆ ಮಾಡ್ತೀವಿ? ಆದ್ದರಿಂದ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಅಭಿವೃದ್ಧ್ಯರ್ಥಂ ಮತ್ತು ಸಮಸ್ತ ದುರಿತ ಉಪಶಾಮ್ಯರ್ಥಂ. ಏನೇನು ದುರಿತಗಳು ಬರುತ್ತೆ ನಮಗೆ ಗೊತ್ತಿಲ್ಲ ಅಂದ ದೇವರ ಬಳಿ ನಾವು ನನಗೇನು ದುರಿತ ಬರುತ್ತೆ ಅದೆಲ್ಲವನ್ನು ಕೂಡ ಪರಿಹಾರ ಮಾಡುವಂತ ಈಗ ಸಂಕಲ್ಪ ಮಾಡಬೇಕು. ಸಮಸ್ತ ದುರಿತ ಉಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳ ಅವಾಪ್ತ್ಯರ್ಥಂ ಅಂದರೆ ನನಗೆ ಏನು ಆದರೆ ಒಳ್ಳೆಯದಾಗುತ್ತೆ ಅಂಥ ಮಂಗಳಗಳನ್ನು ನನಗೆ ಉಂಟು ಮಾಡು ಅಂತ ಕೇಳಬೇಕು. ಸಮಸ್ತ ಅಭ್ಯುದಯಾರ್ಥಂ, ಹಾಗೂ ಜೀವನದಲ್ಲಿ ನಾನು ಅಭ್ಯುದಯವನ್ನು, ಏಳಿಗೆಯನ್ನು ನಾನು ಹೊಂದಬೇಕು, ಅದಕ್ಕೋಸ್ಕರ. ಅಶ್ ಇದೆಲ್ಲ ಯಾಕೆ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಪುರುಷಾರ್ಥಗಳಿಗೋಸ್ಕರ. ಬರೀ ನಾವು ಈ ಲೋಕದಲ್ಲಿ ಬದುಕಿದ್ರೆ ಸಾಲದು, ಮುಂದಿನ ಎಲ್ಲ ಜನ್ಮಗಳಲ್ಲಿ ಅನಂತರ ಮೋಕ್ಷದಲ್ಲೂ ನಾವು ಸುಖವಾಗಿ ಇರಬೇಕು. ಆದ್ದರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುಣ್ಯ ಪುರುಷಾರ್ಥ ಸಿದ್ಧ್ಯರ್ಥಂ ಅಂತ ಇಷ್ಟು ಹೇಳಿ ನಿಮ್ಮ ಮನೋಭೀಷ್ಟ ಏನಿದೆ ಅದನ್ನು ಈಗ ಹೇಳಿಕೊಳ್ಳಿ. ಉದಾಹರಣೆಗೆ ನಿಮಗೆ ಪುತ್ರ ಸಂತಾನ ಆಗಬೇಕು ಅಂತ ಇದ್ದರೆ ಪುತ್ರ ಸಂತಾನ ಪ್ರಾಪ್ತ್ಯರ್ಥಂ, ಅಥವಾ ಹೆಣ್ಣು ಮಗು ಆಗಬೇಕು ಅಂತಿದ್ದರೆ ಕನ್ಯಾ ಸಂತಾನ ಪ್ರಾಪ್ತ್ಯರ್ಥಂ ಅಂತ ಹೀಗೆ, ಅಥವಾ ಮನೆ ಆಗಬೇಕು ಅಂತಿದ್ದರೆ ಗೃಹ ಗೃಹ ಪ್ರಾಪ್ತ್ಯರ್ಥಂ, ಹೀಗೆ ನಿಮ್ಮ ಏನು ಇಷ್ಟಾರ್ಥಗಳಿರುತ್ತೆ ಅದನ್ನು ನೀವು ಈಗ ಹೇಳ್ಕೊಳ್ಬೇಕು. ಹೇಳ್ಕೊಂಡ್ಮೇಲೆ ಅಸ್ಮದ್ ಗುರುವಂತರ್ಗತ, ನಿಮ್ಮ ಗುರುಗಳು ಯಾರಿದ್ದಾರೆ ಅವರನ್ನು ಸ್ಮರಣೆ ಮಾಡಿಕೊಳ್ಳಿ. ಅವರ ಹೃದಯದಲ್ಲಿ ಗುರುರಾಯರನ್ನು ಸ್ಮರಣೆ ಮಾಡಿ. ಅಸ್ಮದ್ ಗುರುವಂತರ್ಗತ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ. ಅದಾದಮೇಲೆ ಭಾರತೀ ರಮಣ ಮುಖ್ಯ ಪ್ರಾಣದೇವನ ಸ್ಮರಣೆ ಮಾಡಿಕೊಳ್ಳಿ. ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀರಾಮಚಂದ್ರ ಪ್ರೇರಣೆಯ ಸೀತಾಪತಿ ಶ್ರೀರಾಮಚಂದ್ರ ಪ್ರೀತ್ಯರ್ಥಂ. ಇದೆಲ್ಲ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಆತ್ಯಂತಿಕವಾಗಿ ನನಗೆ ರಾಮದೇವರ ಪ್ರೀತಿ ಉಂಟಾಗಬೇಕು, ಅದಕ್ಕೆ ಮಾಡ್ತಾ ಇದ್ದೀನಿ ಅಂತ ಅನುಸಂಧಾನ. ಈಗ ನಿಮ್ಮ ನಕ್ಷತ್ರ ಹೇಳಿಕೊಳ್ಳಿ. ನಕ್ಷತ್ರೆ ನಿಮ್ಮ ಗೋತ್ರ ಹೇಳಿಕೊಳ್ಳಿ. ಗೋತ್ರೆ ಜಾತಃ ಅಹಂ, ನಿಮ್ಮ ಹೆಸರು ಹೇಳಿಕೊಳ್ಳಿ. ಅಹಂ ಅದ್ಯ ಪ್ರಭೃತಿ, ಅದ್ಯ ಪ್ರಭೃತಿ ಅಂದರೆ ಇವತ್ತಿನಿಂದ ಲಕ್ಷ ಮಂತ್ರ ಲಕ್ಷ ಮಂತ್ರ ಲೇಖನ ಸಮಾಪ್ತಿ ಪರ್ಯಂತಂ, ಒಂದು ಲಕ್ಷ ಬಾರಿ ನಾನು ಶ್ರೀರಾಘವೇಂದ್ರ ನಾಮಲೇಖನವನ್ನು ಬರೀಬೇಕು ಅಲ್ಲಿಯ ತನಕ. ಲಕ್ಷ ಶ್ರೀರಾಘವೇಂದ್ರ ಮಂತ್ರ ಲಕ್ಷ ಲೇಖನ ಸಮಾಪ್ತಿ ಪರ್ಯಂತಂ.
ಇಮಂ ಸೇವಾಂ ಕರಿಷ್ಯೆ ಶ್ರೀ ರಾಘವೇಂದ್ರ ತೀರ್ಥ ಗುರು ಸೇವಾಂ ಕರಿಷ್ಯೆ ಅಂತ ಸಂಕಲ್ಪ ಮಾಡಬೇಕು. ಹೀಗೆ ಹೇಳಿದ ಮೇಲೆ ಕೈಯಲ್ಲಿ ನೀವು ಮಂತ್ರಾಕ್ಷತೆ, ಪುರುಷರು ಮಂತ್ರಾಕ್ಷತೆ ಹಿಡ್ಕೊಳ್ಬೇಕು, ಪತ್ನಿಯಾದವಳು ನೀರನ್ನು ಹಾಕಬೇಕು, ಕಲಶದಿಂದ ನೀರನ್ನು ಹಾಕಬೇಕು. ಆವಾಗ ಆ ಮಂತ್ರಾಕ್ಷತೆ ಸಹಿತವಾದ ನೀರು ಭಗವಂತನ ಪಾದಕಮಲಗಳಲ್ಲಿ ಸೇರುತ್ತೆ ಅನ್ನುವ ಅನುಸಂಧಾನದಿಂದ ಪತಿಯಾದವನು ಒಂದು ಶುದ್ಧವಾದ ಬೆಳ್ಳಿಯ ಪಾತ್ರೆ ಅಥವಾ ತಾಮ್ರದ ಪಾತ್ರೆಯಲ್ಲಿ ಆ ನೀರನ್ನು ಬಿಡಬೇಕು. ಹೀಗೆ ಬಿಟ್ಟು ಕೈ ಮುಗಿದು ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ನಾನು ಈ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ಕೇವಲ ಭಗವಂತನ ಪ್ರೀತಿಗೋಸ್ಕರ ಮಾಡ್ತಾ ಇದ್ದೀನಿ. ನಾನು ಏನೇ ಇಷ್ಟಾರ್ಥಗಳನ್ನು ನಾನು ಕೇಳ್ಕೊಳ್ಬೋದು, ಯಾಕೆ ಅಂದರೆ ಅದರಿಂದ ನನಗೆ ಮುಂದೆ ಭಗವಂತನ ಪ್ರೀತಿಯನ್ನು ಸಂಪಾದನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಆ ದೃಷ್ಟಿಯಿಂದ ಅಷ್ಟೇ. ನಾನು ಈಗ ಬದ್ರಿಗೆ ಹೋಗಬೇಕು, ಅದಕ್ಕೆ ವಾಹನ ಬೇಕು, ಅದಕ್ಕೆ ವಾಹನವನ್ನು ಕೇಳ್ತಾ ಇದ್ದೀನಿ. ವಾಹನ ಕೇಳೋದೇ ನನ್ನ ಮುಖ್ಯ ಉದ್ದೇಶ ಅಲ್ಲ, ಬದ್ರಿಗೆ ಹೋಗೋದು ನನ್ನ ಮುಖ್ಯ ಉದ್ದೇಶ ಅಂತಿದ್ದಂತೆ ನಾವು ದೇವರ ಅನುಗ್ರಹವನ್ನು ಪ ಸಂಪಾದನೆ ಮಾಡೋದೇ ಜೀವನದ ಮುಖ್ಯ ಗುರಿ. ಅದಕ್ಕೋಸ್ಕರ ನಾನು ಈ ಇಷ್ಟಾರ್ಥವನ್ನು ಕೇಳ್ತಾ ಇದ್ದೀನಿ, ಅನುಸಂಧಾನ ಮಾಡ್ಕೊಳ್ಬೇಕು. ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥ ಮತ್ತು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ನಾನೇನು ಬರಿತೀನಿ, ಇದು ನಾನು ಬರೆಯೋದಲ್ಲ, ನನಗೆ ಬರೆಯೋಕ್ಕೆ ಶಕ್ತಿನೇ ಇಲ್ಲ ಮತ್ತು ನನಗೆ ಅಂತಹ ಜ್ಞಾನವೂ ಇಲ್ಲ. ಆದ್ದರಿಂದ ಕೇವಲ ದೇವರೇ ಒಳಗಡೆ ನಿಂತು ಮಾಡಿಸ್ತಾನೆ, ಗುರುರಾಯರೇ ಒಳಗಡೆ ನಿಂತು ಮಾಡಿಸ್ತಾರೆ. ನಾಹಂ ಕರ್ತ ಹರಿಃ ಕರ್ತ, ನಾಹಂ ಕರ್ತ ಗುರುಹು ಕರ್ತ ಅಂತ ಅನುಸಂಧಾನ ಮಾಡಿಕೊಳ್ಬೇಕು. ಹೀಗೆ ಇದು ಸಂಕಲ್ಪ ಮಂತ್ರ ಇಲ್ಲಿಗೆ ಮುಗಿಯುತ್ತೆ. ಹೀಗೆ ನೀವು ಸಂಕಲ್ಪವನ್ನು ಹೇಳಿ ಒಂದು ಲಕ್ಷ ಶ್ರೀರಾಘವೇಂದ್ರ ಅನ್ನೋ ನಾಮಲೇಖನವನ್ನು ಮಾಡ್ತೀನಿ ಅಂತ ನೀವು ಮಾಡಬೇಕು. ಇಷ್ಟು ಮಾಡಿದ ಮೇಲೆ ನೂರು ಪುಸ್ತಕಗಳು ಏನು ನಮ್ಮಿಂದ ನೀವು ತರಿಸಿಕೊಂಡಿರ್ತೀರಿ, ಅದರಲ್ಲಿ ಒಂದು ಪುಸ್ತಕ, ಆ ನೂರು ಪುಸ್ತಕಗಳನ್ನು ಮುಟ್ಟಿ ನೀವು ಭಗವತಃ ಶ ಶ್ರೀಮನ್ನಾರಾಯಣಸ್ಯ ಶತರೂಪಂ ಆವಾಹಯಾಮಿ, ನೂರು ರೂಪಗಳನ್ನು ಆವಾಹನೆ ಮಾಡ್ತೀನಿ ಅಂತ ಅನುಸಂಧಾನ ಮಾಡಿರಿ. ನೂರು ಭಗವಂತನ ರೂಪಗಳು ಅದರಲ್ಲಿದೆ. ಅನಂತರ ಸಾವಿರ ವಿಶ್ವ ವಿಷ್ಣು ಮೊದಲಾದ ಸಾವಿರ ರೂಪಗಳು ಒಂದೊಂದು ಪುಸ್ತಕದಲ್ಲೂ ಸನ್ನಿಹಿತವಾಗುತ್ತೆ ಅಂತ ಅನುಸಂಧಾನ ಮಾಡಿ. ಯಾಕೆ ಅಂದರೆ ಒಂದು ಪುಸ್ತಕದಲ್ಲಿ ನೀವು ಸಾವಿರ ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯಬಹುದು. ಶ್ರೀ ರಾಘವೇಂದ್ರ ಅನ್ನೋದು ದೇವರ ಹೆಸರು, ಮರೆಯಬೇಡಿ, ಅದು ದೇವರ ಹೆಸರು. ಆದ್ದರಿಂದ ಸಾವಿರ ಭಗವಂತನ ರೂಪಗಳು ಪ್ರತಿಯೊಂದು ಪುಸ್ತಕದಲ್ಲೂ ಸನ್ನಿಹಿತವಾಗುತ್ತೆ ಅಂತ ನೀವು ಅನುಸಂಧಾನ ಮಾಡಬೇಕು. ಪ್ರತಿಯೊಂದು ಪುಸ್ತಕದಲ್ಲೂ ವಿಶ್ವ ವಿಷ್ಣು ಮೊದಲಾದ ರೂಪಗಳು ಇದೆ ಅಂತ ನೀವು ಚಿಂತನೆ ಮಾಡಬೇಕು. ಹಾಗೆಯೇ ಹನುಮಂತ ದೇವರ ನೂರು ರೂಪಗಳು ಅದರಲ್ಲಿದೆ ಅಂತ ಅನುಸಂಧಾನ ಮಾಡಬೇಕು. ಅದಾದಮೇಲೆ ಗುರುರಾಯರ ನೂರು ಅಂಶತಃ ರೂಪಗಳು ಇದೆ ಅಂತಲೂ ಕೂಡ ನೀವು ಅನುಸಂಧಾನ ಮಾಡಬೇಕು. ಹೀಗೆ ಅನುಸಂಧಾನ ಮಾಡಿದಾಗ ಗುರುರಾಯರು ಸುಪ್ರಸನ್ನರಾಗಿ ಅಲ್ಲಿ ಸನ್ನಿಹಿತರಾಗ್ತಾರೆ. ತುಂಬ ಸಂತೋಷ. ಅವರೊಬ್ಬರನ್ನೇ ಕರೆದ್ರೆ ಅವ್ರು ಬರಲ್ಲ. ಮೊದಲು ದೇವರನ್ನು ಕರೆದು, ಹನುಮಂತ ದೇವರನ್ನು ಕರೆದು, ಅನಂತರ ರಾಯರನ್ನು ಕರೆದ್ರೆ ಒಳ್ಳೆ ಮನಸ್ಸಿನಿಂದ ಅವ್ರು ಬಂದುಬಿಡ್ತಾರೆ. ಯಾರಾದರೂ ಮನೆಗೆ ನೀವು ಹೆಂಡತಿ ಮಕ್ಕಳನ್ನು ಕರೆದು ನಿಮ್ಮನ್ನು ಕರೆದ್ರೆ ಎಷ್ಟು ಸಂತೋಷ ಆಗುತ್ತಲ್ಲ ನಿಮಗೆ, ಅದಕ್ಕಿಂತ ಹೆಚ್ಚು ಸಂತೋಷ ಆಗುತ್ತೆ ಗುರುರಾಯರಿಗೆ. ಆದ್ದರಿಂದ ಗುರುರಾಯರನ್ನು ಕರೆಯುವ ಮೊದಲು ಭಗವಂತನನ್ನು ಕರೆದು ಕೂಡಿಸಿ, ಹನುಮಂತ ದೇವರನ್ನು ಕರೆದು ಕರೆದು ಕೂಡಿಸಿ ಅನಂತರ ಗುರುರಾಯರನ್ನು ಕರೆಯಿರಿ. ಅಥವಾ ವಿಪರೀತ ಕ್ರಮದಲ್ಲಿ ಮೊದಲು ಗುರುರಾಯರನ್ನು ಕರೆದು ಆವಾಹನೆ ಮಾಡಿ, ಆಮೇಲೆ ಹನುಮಂತ ದೇವರನ್ನು ಕರೆಯಿರಿ, ಆಮೇಲೆ ರಾಮದೇವರನ್ನು ಕರೆಯಿರಿ. ಹೀಗೂ ಕೂಡ ನೀವು ಆ ನೂರು ಪುಸ್ತಕಗಳ ನೂರು ಪುಸ್ತಕಗಳಲ್ಲಿ ಆ ಗುರುರಾಯರನ್ನು ಆವಾಹನೆ ಮಾಡಬೇಕು. ಮಂತ್ರಾಕ್ಷತೆಯನ್ನು ಹಾಕಬೇಕು. ಹಾಕಿ ಪುಸ್ತಕವನ್ನು ಮುಟ್ಟಿ ಹೀಗೆ ಅನುಸಂಧಾನವನ್ನು ಮಾಡಬೇಕು. ಅದಾದಮೇಲೆ ಒಂದು ಪುಸ್ತಕ ನೀವು ತೆಗೆದುಕೊಳ್ಳಿ, ಪೆನ್ನು ತೆಗೆದುಕೊಳ್ಳಿ. ಪೆನ್ನನ್ನು ಇಟ್ಕೊಂಡು ಅದರಲ್ಲಿ ಸರಸ್ವತಿ ದೇವಿಯನ್ನು ಆವಾಹನೆ ಮಾಡಿ. ಸರಸ್ವತಿ ದೇವಿ ಪೆನ್ನಲ್ಲಿದ್ದಾಳೆ ಅಂತ ಅನುಸಂಧಾನ ಮಾಡಿ. ಹಾಗೂ ನಿಮ್ಮಲ್ಲಿ ನಿಮ್ಮ ಹೃದಯ ಮುಟ್ಟಿ ಒಮ್ಮೆ ಅಲ್ಲಿ ಶ್ರೀರಾಮಾಯ ನಮಃ, ಹನುಮತೇ ನಮಃ, ಗುರೋ ರಾಘವೇಂದ್ರ ಅಂತ ನಿಮ್ಮ ಎದೆಯನ್ನು ಮುಟ್ಟಿ ನಿಮ್ಮಲ್ಲಿ ದೇವರನ್ನು, ಹನುಮಂತ ದೇವರನ್ನು, ಗುರುರಾಯರನ್ನು ಕರೆದು ಕೂಡಿಸಿ. ಪುಸ್ತಕದಲ್ಲಿ, ಪೆನ್ನಿನಲ್ಲಿ ಹಾಗೂ ನಿಮ್ಮ ಹೃದಯದಲ್ಲಿ ಭಗವಂತನನ್ನು, ಗುರುಗಳನ್ನು ಕರೆದು ಕೂಡಿಸುವುದನ್ನು ಮರೆಯಬೇಡಿ. ಆಮೇಲೆ ನಾಹಂ ಕರ್ತ ಹರಿಕರ್ತ, ನನ್ನ ಒಳಗಡೆ ಇರುವಂತಹ ಭಗವಂತ ಈ ಕೆಲಸವನ್ನು ಮಾಡ್ತಾನೆ ಅಂತ ಅನುಸಂಧಾನ ಮಾಡಿ. ಹೀಗೆ ಅನುಸಂಧಾನವನ್ನು ಮಾಡಿದ ಮೇಲೆ ಒಂದು ಪುಸ್ತಕವನ್ನು ತೆಗೆದುಕೊಂಡು ಅದರಲ್ಲಿ ಮೊದಲ ಪೇಜು ಫಿಲ್ ಮಾಡಬೇಕು. ಹೆಸರು, ನಕ್ಷತ್ರ, ಗೋತ್ರ, ಉದ್ದೇಶ, ಪುಸ್ತಕ ಸಂಖ್ಯೆ ಎಲ್ಲ ಬರೀಬೇಕು. ಬರೆದು ಅದನ್ನು ಮತ್ತೆ ಆ ತಟ್ಟೆಯಲ್ಲಿ ಇಡಬೇಕು. ಆ ಎಲ್ಲಿತ್ತು ಅಲ್ಲೇ ಇಡಬೇಕು. ನಿಮ್ಮ ಸಂಕಲ್ಪವನ್ನು ಅಲ್ಲಿ ಆ ಪುಸ್ತಕದಲ್ಲಿ ಬರೆದು ಮತ್ತೆ ಆ ಪುಸ್ತಕ ನೂರು ಪುಸ್ತಕಗಳ ಜೊತೆಯೇ ಅದನ್ನು ಇಡಬೇಕು. ಇಟ್ಟು ಎರಡು ತೆಂಗಿನಕಾಯಿ ಇರುವಂತಹ ಹರಿವಾಣ ಏನಿದೆ ಅದನ್ನು ತೆಗೆದುಕೊಳ್ಳಿ. ಇಬ್ಬರು ಗಂಡ ಹೆಂಡತಿ ಅಥವಾ ಒಬ್ಬರೇ ಇದ್ದರೆ ಒಬ್ಬರೇ ಅದನ್ನು ತೆಗೆದುಕೊಂಡು ಎದ್ದು ನಿಂತ್ಕೊಳ್ಬೇಕು. ಪೂರ್ವಾಭಿಮುಖವಾಗಿ ಎದ್ದು ನಿಂತ್ಕೊಳ್ಬೇಕು. ಆ ಎರಡು ತೆಂಗಿನಕಾಯಿ ಶುದ್ಧವಾಗಿರಬೇಕು, ಅದು ಹಾಳಾಗಿರಬಾರ್ದು. ಮತ್ತು ತೆಂಗಿನಕಾಯಿ ಚೆನ್ನಾಗಿರಬೇಕು. ಅಥವಾ ಯಾವುದೇ ಹಣ್ಣು, ತೆಂಗಿನಕಾಯಿ ಸಿಗಲಿಲ್ಲ ಅಂದರೆ ಶು ಶುದ್ಧವಾದ ಬಾಳೆಹಣ್ಣು ಇತ್ಯಾದಿಗಳು ಕೂಡ ಆಗ್ಬೋದು. ಆದರೆ ತೆಂಗಿನಕಾಯಿ ವಿಶೇಷ. ಆ ತೆಂಗಿನಕಾಯಿಯನ್ನು ತಟ್ಟೆಯಲ್ಲಿ ಇಟ್ಟು ಗುರುರಾಯರ ಮುಂದೆ ಇಟ್ಟು ನೀವು, ಅಥವಾ ಮನೆ ಅಲ್ಲ ದೇವಸ್ಥಾನ ಆದರೆ ಅಲ್ಲಿ ವೃಂದಾವನದ ಎದುರುಗಡೆ ಇಟ್ಟು ನೀವು ಹೀಗೆ ನಾ ಮುಂದೆ ಹೇಳುವಂತಹ ಮಂತ್ರಗಳಿಂದ ಮಂತ್ರಾಕ್ಷತೆ ಹಾಕ್ತಾ ಹೋಗಬೇಕು. ಗಂಡ ಹೆಂಡತಿ ಇಬ್ಬರೂ ಕೂಡ ಮಂತ್ರಾಕ್ಷತೆ ಹಾಕಬೇಕು, ಅಥವಾ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಪ್ರತಿಯೊಬ್ಬರೂ ಕೂಡ.
ಅಂದರೆ ಅನುಸಂಧಾನ ಹೀಗಿರಲಿ, ಎದುರುಗಡೆ ದೇವರಿದ್ದಾನೆ, ಅವನ ಎದ್ ಅವನ ಮುಂದೆ ನಾವು ಫಲವನ್ನು, ಪೂರ್ಣ ಫಲವನ್ನು ಇಟ್ಟಿದ್ದೀವಿ. ಈ ಪೂರ್ಣ ಫಲ ಆ ದೇವರಿಗೆ ಸಮರ್ಪಿತವಾಗ್ತಾ ಇದೆ ಅಂತ ಅನುಸಂಧಾನ ಇರಲಿ. ನೀವು ಮಂತ್ರಾಕ್ಷತೆಯನ್ನು ದೇವರ ಮೇಲೆ ಹಾಕಬಾರ್ದು, ಎರಡು ತೆಂಗಿನಕಾಯಿ ಮೇಲೆ ಹಾಕಬೇಕು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸೀತಾಪತೆ ಶ್ರೀರಾಮಚಂದ್ರ ಅತ್ರ ಸನ್ನಿಹಿತೋ ಭವ ಮಾಂ ರಕ್ಷ ರಕ್ಷ ಚತುರ್ದಶ ಲೋಕಗುರೋ ಶ್ರೀ ಮುಖ್ಯಪ್ರಾಣ ಹನುಮ ಭೀಮ ಮಧ್ವರೂಪಿ ಶ್ರೀ ಮುಖ್ಯಪ್ರಾಣ ಅತ್ರ ಸನ್ನಿಹಿತೋ ಭವ ಮಾಂ ರಕ್ಷ ರಕ್ಷ. ಭೋ ನವಗ್ರಹ ದೇವತಾಃ, ನವಗ್ರಹ ದೇವತೆಗಳು ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ರವಿ, ಗುರು, ಶುಕ್ರ, ಶನಿ, ರಾಹು, ಕೇತು, ನವಗ್ರಹ ದೇವತೆಗಳು. ಅವರನ್ನು ಸ್ಮರಣೆ ಮಾಡಿ ಆ ನವಗ್ರಹ ದೇವತೆಗಳ ನಿಮಿತ್ತವಾಗಿ ಜಾತಕದಲ್ಲಿ ಏನೇನು ಸಮಸ್ಯೆ ಆಗಿ ನೀವು ಕಷ್ಟಕ್ಕೆ ಸಿಲುಕಿಕೊಂಡಿದ್ದೀರಿ ಆ ದೋಷ ಪರಿಹಾರ ಆಗಬೇಕು ಅಂತ ವಿಶೇಷ ನಿಮಗೇನಾದರೂ ಯಾವ ಗ್ರಹದಿಂದ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಿದ್ದರೆ ಅದನ್ನೂ ಕೂಡ ಸ್ಮರಣೆ ಮಾಡಿ ಭೋ ನವಗ್ರಹ ದೇವತಾಃ ಮಾಂ ರಕ್ಷ ರಕ್ಷ ನಿರ್ವಿಘ್ನೇನ ಸೇವಾಂ ಕಾರಯ ಕಾರಯ. ಹೀಗೆ ಸಮ ಹೀಗೆ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ ತೆಂಗಿನಕಾಯಿ ಮೇಲೆ ಮಂತ್ರಾಕ್ಷತೆ ಹಾಕಬೇಕು. ಭೋ ನವಗ್ರಹ ದೇವತಾಃ ಸುಪ್ರಸನ್ನಾಃ ಭವಂತು, ಮಮ ಕುಲದೇವತಾ ಪ್ರಸನ್ನಾ ಭವತು, ಗ್ರಾಮದೇವತಾ ಪ್ರಸನ್ನಾ ಭವತು, ಇಷ್ಟದೇವತಾ ಪ್ರಸನ್ನಾ ಭವತು. ಭೋ ಮಹಾಗಣಪತೆ, ಗಣಪತಿ ದೇವರನ್ನು ಸ್ಮರಣೆ ಮಾಡಬೇಕು. ನಿರ್ವಿಘ್ನೇನ, ವಿಘ್ನ ಇಲ್ಲದೇ ಸೇವೆ ಮುಗಿಯುವಂತೆ ಅನುಗ್ರಹ ಮಾಡುವಂತ ಪ್ರಾರ್ಥನೆ ಮಾಡಬೇಕು. ನಿರ್ವಿಘ್ನೇನ ಸೇವಾಂ ಕಾರಯ ಕಾರಯ. ಹಾಗೂ ಸಕಲ ದೇವತೆಗಳು ಸರ್ವಾಹ ದೇವಾಹ ಪ್ರಸನ್ನಾಹ ಸಂತು, ಸರ್ವೇ ಗುರವಃ ಪ್ರಸನ್ನಾಹ ಸಂತು ಅಂತ ಇಷ್ಟು ಮಾಡಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭೋ ಮದ್ಗುರೋ ಶ್ರೀರಾಘವೇಂದ್ರ ಕಲ್ಪವೃಕ್ಷ ಕಾಮಧೇನೋ ಪಾಹಿ ಮಾಂ ಪಾಹಿ ಮಮ ಸೇವಾಂ ಸ್ವೀಕುರು ಸ್ವೀಕುರು ಮಾಂ ರಕ್ಷ ರಕ್ಷ ದಿಕ್ಷು ವಿದಿಕ್ಷು ರಕ್ಷ ರಕ್ಷ ಸಕಲಕಾಲೇಷು ಮಾಂ ರಕ್ಷ ರಕ್ಷ ಪಾಹಿ ಮಾಂ ಪಾಹಿ ಉದ್ಧರ ಉದ್ಧರ ಗುರೋ ರಾಘವೇಂದ್ರ ದುರಿತಾನ್ನಾಶಯ ನಾಶಯ. ನಿಮ್ಮ ಆಸೆ ಏನಿದೆ ಅದನ್ನು ಹೇಳ್ಕೊಳ್ಳಿ. ಏತದಾಶಾಂ ಪೂರಯ ಪೂರಯ, ನಿಮ್ಮ ಆಸೆ ಹೇಳ್ಕೊಂಡು ಈ ಆಸೆಯನ್ನು ನಾನು ಪೂರಣೆ ಮಾಡಿ ಅಂತ ಪೂರಯ ಪೂರಯ. ಜ್ಞಾ ಏತನ್ಮೂಲಕ ಜ್ಞಾನಭಕ್ತಿಯ ವೈರಾಗ್ಯಾನ್ ವರ್ಧಯ ವರ್ಧಯ. ಯಥಾ ವಿಷ್ಣು ಪ್ರೀತಿ ಭವತು ತಥಾ ಅನುಗೃಹಂತು.
ಹೀಗೆ ಭಕ್ತಿಯಿಂದ ಕೈ ಮುಗಿದು ಜೋರಾಗಿ ಗುರೋ ರಾಘವೇಂದ್ರ ಗುರೋ ರಾಘವೇಂದ್ರ ಅಂತ ಹೇಳಿ ಆ ಮಂತ್ರಾಕ್ಷತೆಯನ್ನು ಆ ತೆಂಗಿನಕಾಯಿ ಮೇಲೆ ಹಾಕಬೇಕು. ನೀವು ಇಷ್ಟು ಹಾಕಿ ಪ್ರಾರ್ಥನೆಯನ್ನು ಮಾಡಬೇಕು. ಅನಂತರ ನೀವು ಭಕ್ತಿಯಿಂದ ಮೊದಲು ಗುರುರಾಯರ ಪಾದಗಳಲ್ಲಿ ನಮಸ್ಕಾರ ಮಾಡಬೇಕು. ನೀವು ನಾ ಹೇಳೋ ಮಾತನ್ನು ಗುರುರಾಯರ ಬಳಿ ಹೇಳಿ, ಗುರುರಾಯರೇ, ನಾನು ತುಂಬ ತುಂಬ ಅಲ್ಪ ಆಗಿದ್ದೀನಿ, ನಾನು ತುಂಬ ಪಾಪಿಷ್ಠ, ತುಂಬ ಪಾಪಗಳನ್ನೇ ಮಾಡ್ತಾ ಜೀವನವನ್ನು ಸಾಗಿಸಿದ್ದೀನಿ. ಪಾಪೋಹಂ ಪಾಪಕರ್ಮಾಹಂ, ನಾನು ಪಾಪಿಷ್ಠ, ನಾನು ಮಾಡುವ ಪ್ರತಿಯೊಂದು ಕೆಲಸಗಳು ಕೂಡ ಪಾಪದಿಂದ ಕೂಡಿವೆ. ಪಾಪಾತ್ಮ, ನನ್ನ ಆತ್ಮವೇ ಪಾಪ ಪಾಪ ಸ್ವರೂಪವಾಗಿದೆ. ಪಾಪ ಸಂಭವ, ಪಾಪದಿಂದಲೇ ನಾನು ಹುಟ್ಟಿದ್ದೀನಿ. ತ್ರಾಹಿಮಾಂ ಪುಂಡರೀಕಾಕ್ಷ, ನನ್ನನ್ನು ರಕ್ಷಣೆ ಮಾಡು. ಶರಣಾಗತ ವತ್ಸಲ, ನಾನು ಶರಣಾಗತನಾಗಿದ್ದೀನಿ ಅಂತ ನೀವು ಇದುವರೆಗೂ ಏನೇನು ಪಾಪಗಳನ್ನ ಮಾಡಿದಿರಿ ಜೀವನದಲ್ಲಿ, ಆ ಎಲ್ಲ ಪಾಪಗಳನ್ನು ಸ್ಮರಣೆ ಮಾಡ್ತಾ ಕಣ್ಣೀರನ್ನು ಹಾಕ್ತಾ ಅವರ ಕಾಲಿನ ಕಾಲನ್ನು ಮುಟ್ಲಿಕ್ಕೂ ಯೋಗ್ಯತೆ ಇಲ್ಲ. ದೂರದಲ್ಲಿ ಅವರ ಪಾದ, ಅವರು ಓಡಾಡಿರುವಂತಹ ಧೂಳಿನ ಕಣಗಳಿದೆ. ಆ ಧೂಳಿನ ಕಣಗಳ ಮೇಲೆ ತಲೆಯನ್ನು ಇಟ್ಟು ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಳ್ಳಿ ಗುರುರಾಯರಿಗೆ. ಎಲ್ಲಿಯ ತನಕ ನಾವು ಮಾಡಿರುವ ಪಾಪಗಳನ್ನು ಸ್ಮರಣೆ ಮಾಡಿಕೊಂಡು ನಾವು ಶರಣಾಗತರಾಗೋದಿಲ್ವೋ ಅಲ್ಲಿಯ ತನಕವೂ ಕೂಡ ನಾವು ಪಾಪ ಶರೀರವನ್ನು ಹೊತ್ತುಕೊಂಡು ಗುರುಗಳ ಬಳಿ ಹೋದರೆ ಅವರು ನಮ್ಮ ಸೇವೆಯನ್ನು ಸ್ವೀಕಾರ ಮಾಡಲ್ಲ, ನಮಗೆ ಇಷ್ಟಾರ್ಥಗಳನ್ನು ಕೂಡ ಅವರು ಕೊಡಲ್ಲ. ಆದ್ದರಿಂದ ಮೊದಲು ನಾವು ಪಾಪಗಳ ಪರಿಹಾರ ಆಗಬೇಕು. ಅದಕ್ಕೋಸ್ಕರ ನಾನು ಮಾಡಿರುವಂಥ ಎಲ್ಲ ಪಾಪಗಳನ್ನು ನಾವು ತೊಳೆದುಕೊಳ್ಬೇಕು. ಗುರುರಾಯರೇ, ನಾನು ತುಂಬ ಪಾಪ ಮಾಡಿದ್ದೀನಿ, ಅದಕ್ಕೆಲ್ಲ ಶಿಕ್ಷೆ ಕೊಡಿ, ನನ್ನ ಮನಸ್ಸನ್ನು ಶುದ್ಧಿ ಮಾಡಿ ಅಂತ ನೀವು ಹೀಗೆ ಗುರುರಾಯರಲ್ಲಿ ಶರಣಾಗತರಾಗಬೇಕು. ಗುರುರಾಯರೇ, ನಿಮ್ಮನ್ನು ಮುಟ್ಟುವ ಯೋಗ್ಯತೆ ನನಗಿಲ್ಲ, ನಿಮ್ಮ ಪಾದುಕೆಗಳ ನಿಮ್ಮ ಪಾದುಕೆಗಳು ಯಾವ ಧೂಳಿನ ಕಣಗಳ ಸಂಪರ್ಕ ಆಗುತ್ತೆ ಆ ಯಾವುದೋ ಒಂದು ಧೂಳಿನ ಕಣ ನಾನಾದರೆ ಸಾಕು, ಹೀಗೆ ನಿಮಗೆ ನಾನು ನಿಮ್ಮ ಅನುಗ್ರಹವನ್ನು ನಾನು ಬೇಡ್ತೀನಿ ಅಂತ ನೀವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಹೀಗೆ ನೀವು ಶರಣಾಗತರಾಗಬೇಕು. ಶರಣಾಗತರಾಗಿ ನೀವು ಎಷ್ಟು ಭಕ್ತಿಯನ್ನು ಮಾಡ್ತೀರೋ ಅಷ್ಟು ಗುರುರಾಯರು ನಿಮಗೆ ಅನುಗ್ರಹವನ್ನು ಮಾಡ್ತಾರೆ. ಭಕ್ತಿಗೆ ಮೊದಲ ಮಾರ್ಗವೇ ನಾನು ಪಾಪಿಷ್ಠ ಅನ್ನುವಂತಹ ಒಂದು ಮನೋಭಾವ. ತುಂಬ ಪಾಪಗಳನ್ನ ಮಾಡಿ ನಾವು ಎದೆ ಒಡ್ಡಿ ನಾವು ಮುಂದೆ ಹೋದರೆ ಖಂಡಿತ ಅದು ಅಹಂಕಾರ ಆಗಿಬಿಡುತ್ತೆ. ಆದ್ದರಿಂದ ನಮ್ಮ ಪಾಪ ಕರ್ಮಗಳನ್ನು ಪರಿಹಾರ ಮಾಡುವಂಥ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸಿ ನೀವು ಶ್ರೀರಾಘವೇಂದ್ರ ಎಂಬುವಂತಹ ನಾಮಲೇಖನ ಪುಸ್ತಕವನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿ. ಹೀಗೆ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿದ ಮೇಲೆ ಕುಳಿತುಕೊಂಡು ಅದೇ ಸ್ಥಳದಲ್ಲಿ ಒಂದು ಪುಸ್ತಕವನ್ನು ತೆಗೆದುಕೊಂಡು ಕನಿಷ್ಠ ಪಕ್ಷ ನೂರೆಂಟು ಬಾರಿ ಶ್ರೀರಾಘವೇಂದ್ರ ಅಂತ ನೀವು ಬರೀಬೇಕು ಅವತ್ತಿನ ದಿವಸ. ಆಮೇಲೆ ಮರು ದಿವಸದಿಂದ ನಿಮ್ಮ ಶಕ್ತಿಗೆ, ಕಾಲಕ್ಕೆ, ಸಮಯಕ್ಕೆ ಅನುಗುಣವಾಗಿ ನೀವು ಬರಿತಾ ಹೋಗಿ, ತೊಂದರೆ ಇಲ್ಲ. ದಿನಕ್ಕೆ ಒಂದು ಸಾವಿರನೇ ಬರಿಬೇಕು ಅಂತಿಲ್ಲ, ಒಂದು ಸಾವಿರ ಬರೆದರೆ ವಿಶೇಷ. ಎಷ್ಟಾಗುತ್ತೆ ಅಷ್ಟು ನೀವು ಬರಿತಾ ಹೋಗಿ. ಪ್ರತಿಯೊಂದು ಶ್ರೀರಾಘವೇಂದ್ರ ಅಂತ ಬರೀಬೇಕಾದರೂ ರಾಮದೇವರನ್ನು ಸ್ಮರಣೆ ಮಾಡಿ, ಹಾಗೂ ಹನುಮಂತ ದೇವರನ್ನು ಸ್ಮರಣೆ ಮಾಡಿ, ಹಾಗೂ ಗುರುರಾಯರನ್ನು ಸ್ಮರಣೆ ಮಾಡಿ. ನಿತ್ಯವೂ ಕೂಡ ನಾನಿಲ್ಲಿ ಹೇಳೋದನ್ನು ನೀವು ಮಾಡಲೇಬೇಕು. ನಾ ಈಗ ಏನು ಹೇಳ್ತೀನಿ ಮುಂದೆ ಅದನ್ನು ಮಾಡಲೇಬೇಕು. ಮೊದಲ ದಿವಸ ನೀವೇನೇ ಕೂತಿದ್ದೀರಿ ಆವಾಗ ರಾಯರಲ್ಲಿ ಈ ಶ್ಲೋಕ ನಾನೀಗ ಹೇಳ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ, ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ಆವಾಹಯಾಮಿ ತ್ವಾಮತ್ರ ಸರ್ವದೇವೈರಧಿಷ್ಠಿತಂ ಶಿಷ್ಯಸಂಘೈಃ ಪರಿವೃತಂ ಇಷ್ಟದಾನೋದ್ಯತಂ ಪ್ರಭುಂ. ಗುರುರಾಯರೇ, ನಾನೀಗ ಶ್ರೀರಾಘವೇಂದ್ರ ಅಂತ ನಾಮಲೇಖನ ಯಜ್ಞವನ್ನು ಪ್ರಾರಂಭ ಮಾಡಿದ್ದೀನಿ. ನಾನು ಮಾಡಬೇಕಾದ್ರೆ ನೀವು ನನ್ನ ಎದುರಿಗೆ ಕೂತಿರಬೇಕು, ನಾನು ಮಾಡಬೇಕಾದ್ರೆ ನೀವು ನನ್ನನ್ನು ನೋಡ್ತಾ ಇರಬೇಕು, ನಾನು ನಿಮ್ಮನ್ನು ನೋಡ್ತಾ ನಾನು ಬರಿತಾ ಹೋಗಬೇಕು. ನೀವು ಸಾಮಾನ್ಯರಲ್ಲ, ನೀವು ಹೃದಯದಲ್ಲಿ ಹನುಮದೇವರನ್ನು ಹಾಗೂ ರಾಮದೇವರನ್ನು ಧಾರಣೆ ಮಾಡಿರುವ ಮಹಾವಿಭೂತಿ ಪುರುಷರು. ನೀವೊಬ್ಬರು ಬಂದರೆ ಅವರು ಖಂಡಿತ ರಾಮದೇವರು ನಿಮ್ಮಲ್ಲಿ ಬರ್ತಾರೆ. ಆದ್ದರಿಂದ ನಾನು ಬರ್ ನಾನೀಗ ಬರಿತಾ ಇರೋದು ರಾಮಕೋಟಿ, ಇದು ರಾಮಕೋಟಿ, ರಾಮದೇವರ ನಾಮ, ರಾಮತಾರಕ ಮಂತ್ರ ಇದು, ಹಾಗೂ ಹನುಮತಾರಕ ಮಂತ್ರ, ಹಾಗೂ ನಿಮ್ಮ ಗುರುಗಳ ಅನುಗ್ರಹಕ್ಕೋಸ್ಕರ ನಿಮ್ಮ ಹೆಸರನ್ನು ನಾನೀಗ ಬರಿತಾ ಇದ್ದೀನಿ. ನಾನು ಬರೆಯುವ ತನಕ ನೀವು ನನ್ನ ಎದುರುಗಡೆ ಕೂತಿರಬೇಕು ಅಂತ ನೀವು ಗುರುರಾಯರಿಗೆ ಒಂದು ಪೀಠ ಹಾಕಬೇಕು, ಎದುರುಗಡೆ ಹಾಕಿ ಅವರನ್ನು ಅಲ್ಲಿ ಕುಳಿಸಬೇಕು. ಹಾಗೂ ಹೇಳಬೇಕು, ಆಗಚ್ಛ ಶ್ರೀ ಮಹಾರಾಜ ಸಾರ್ವಭೌಮ ಗುರುತ್ತಮ ಯಾವಲ್ಲೇಖಾಂ ಕರೋಮ್ಯತ್ರ ತಾವತ್ ಸನ್ನಿಹಿತೋ ಭವ. ಮಹಾರಾಜ ಸಾರ್ವಭೌಮ, ಏನು ಈ ಸಾರ್ವಭೌಮ ಅಲ್ಲ, ಜ್ಞಾನಿಗಳ ಸಾಮ್ರಾಜ್ಯದ ಸಾರ್ವಭೌಮ, ಶ್ರೇಷ್ಠ ಗುರು, ನಾನು ಎಲ್ಲಿಯ ತನಕ ಬರೀತೀನೋ ಅಲ್ಲಿಯ ತನಕ ನೀವು ಇಲ್ಲಿ ಸನ್ನಿಹಿತರಾಗಬೇಕು, ನೀವು ನನ್ನನ್ನು ಅನುಗ್ರಹ ಮಾಡಬೇಕು. ನನ್ನ ಅನುಗ್ರಹ ಮಾಡೋದಕ್ಕೆ ನಾನು ಈ ಜೀವನದಲ್ಲಿ ನಾನು ಹುಟ್ಟಿರೋದು. ಆದ್ದರಿಂದ ನೀವು ಎದುರುಗಡೆ ಕೂತು ನನ್ನ ಲೇಖನವನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಗುರುರಾಜ ನೀವು ಎಲ್ಲಿ ತನಕ ಬರೀತಾ ಇರ್ತೀರಿ ಅಲ್ಲಿ ತನಕ ಎದುರುಗಡೆ ಕೂತಿರ್ತಾರೆ ಅವರು. ಎದುರುಗಡೆ ಕೂತು ಅವರು ಕೈ ಮುಗಿದು ರಾಮದೇವರನ್ನು ಮಂತ್ರ ಜಪವನ್ನು ಮಾಡ್ತಿರ್ತಾರೆ. ನೀವು ಬರಿತಾ ಇರ್ತೀರಿ, ರಾಯರು ಶ್ರೀರಾಮ ಮಂತ್ರ ಜಪವನ್ನು ಮಾಡ್ತಿರ್ತಾರೆ. ಅದ್ಭುತ ಇದೊಂದು ಸನ್ನಿವೇಶ. ಇಂಥ ಸನ್ನಿವೇಶದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಅನೇನ ಸಂಕಲ್ಪಕರಣೇನ ಭಗವಾನ್ ಅಸ್ಮದ್ಗುರುವಂತರ್ಗತ ಶ್ರೀ ರಾಘವೇಂದ್ರ ಗುರುವಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀರಾಮಚಂದ್ರ ಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂದ ಗೋವಿಂದೇಭ್ಯೋ ನಮೋ ನಮಃ ಅಂತ ಅಚ್ಯುತ ಅನಂತ ಗೋವಿಂದ ಎಂಬ ಮೂರು ಹೆಸರು ರಾಯರಿಗೆ ತುಂಬ ಇಷ್ಟ.
ನಿಮಗೆ ಏನೇ ಕಷ್ಟ ಬಂದರೂ ಈ ಮೂರು ಹೆಸರು ಹೇಳ್ಕೊಳ್ಳಿ ಹಾಗೂ ಎಲ್ಲ ಕರ್ಮ ಸಮರ್ಪಣೆ ಮಾಡಬೇಕಾದ್ರೆ ಈ ಮೂರು ಹೆಸರು ಹೇಳಿಕೊಳ್ಳಿ, ನಿಮಗೆ ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ. ಹೀಗೆ ನೀವು ಸಂಕಲ್ಪವನ್ನು, ರಾಯರ ನಾಮಲೇಖನದ ಸಂಕಲ್ಪವನ್ನು ನೀವು ಈ ರೀತಿಯಾಗಿ ಮಾಡಬೇಕು. ಏತನ್ಮೂಲಕವಾಗಿ ಗುರುರಾಯರ ಸೇವೆ ಪ್ರಾರಂಭ ಆಗುತ್ತೆ. ಮರು ದಿವಸದಿಂದ ಇಷ್ಟೆಲ್ಲ ಮಾಡುವ ಪ್ರಕ್ರಿಯೆ ಇಲ್ಲ. ನಾ ಎರಡು ಶ್ಲೋಕ ಏನು ಹೇಳಿದ್ದೇನಲ್ಲ, ಆ ರೀತಿಯಲ್ಲಿ ನೀವು ಗುರುರಾಯರನ್ನು ಎದುರುಗಡೆ ಕುಳ್ಳಿರಿಸಿ ಬರೆಯೋಕ್ಕೆ ನೀವು ಪ್ರಾರಂಭ ಮಾಡಿ. ಅದಕ್ಕೇನು ಮಡಿ ಮೈಲಿಗೆ ಎಲ್ಲ ತಲೆ ಕೆಡಿಸ್ಕೊಳ್ಬೇಡಿ, ಹೇಗಿದ್ದರೂ ಪರವಾಗಿಲ್ಲ, ನೀವು ಶುಚಿರ್ಭೂತರಾಗ್ತೀರಿ ಹಾಗೂ ರಾಯರು ನಿಮ್ಮಿಂದ ಈ ಶ್ರೇಷ್ಠವಾದ ಕಾರ್ಯವನ್ನು ಮಾಡಿಸ್ತಾರೆ. ಇದರಂತೆ ನೀವು ಕೃಷ್ಣಾರ್ಪಣವನ್ನು ಕೂಡ ಮಾಡಬೇಕು. ಆ ಕೃಷ್ಣಾರ್ಪಣ ಮಾಡಬೇಕಾದ್ರೂ ಕೂಡ ಇದೇ ಕ್ರಮವನ್ನೇ ನೀವು ಅಳವಡಿಸಿಕೊಳ್ಬೇಕು. ಶ್ರೀಕೃಷ್ಣಾರ್ಪಣ ಮಸ್ತು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.